ಆನೇಕಲ್ ತಾಲೂಕು ಕಸಬಾ ಹೋಬಳಿಯ ಮರಸೂರು ಅಗ್ರಹಾರ ಗ್ರಾಮದಿಂದ ಕಂಬಳೀಪುರ ಗ್ರಾಮಕ್ಕೆ ಹೋಗುವ ಕಾಲುದಾರಿಯು ಸರ್ವೆ ನಂಬರ್ 16, 17, 18 ಮತ್ತು 14ರ ಮೂಲಕ ಹಾದು ಹೋಗಿದ್ದು, ಕಾಲುದಾರಿಯು ಒತ್ತುವರಿಯಾಗಿರುವ ಬಗ್ಗೆ ಚಂದ್ರಶೇಖರ್ ರೆಡ್ಡಿ ಎಂಬುವರು ದೂರು ಸಲ್ಲಿಸಿದ್ದು, ಭೂಮಾಪಕರು ಒತ್ತುವರಿ ಜಾಗವನ್ನ ಗುರುತಿಸಿ ಒತ್ತುವರಿ ನಕ್ಷೆಯನ್ನ ತಯಾರಿಸಿದ್ದು, ಅದರಂತೆ ಸರದಿ ಒತ್ತುವರಿ ಜಾಗವನ್ನ ತೆರವುಗೊಳಿಸಲು ಆನೇಕಲ್ ತಹಶೀಲ್ದಾರ್ ರವರು ದಿನಾಂಕ 8-11-2024ರಂದು ನಿಗದಿಪಡಿಸಿರುತ್ತಾರೆ. ಆದರೆ ಕಾರಣಾಂತರಗಳಿಂದ ತೆರವು ಕಾರ್ಯಾಚರಣೆ ಮುಂದೂಡಲಾಗಿತ್ತು. ಇಂದು ಅಂದರೆ 15-11-2024ರಂದು ಒತ್ತುವರಿ ಜಾಗವನ್ನ ತೆರವುಗೊಳಿಸಲು ಇಲಾಖೆ ಅಧಿಕಾರಿಗಳು ಮುಂದಾದರು. ಆದರೆ ಮತ್ತೆ ಕೆಲವು ತಾಂತ್ರಿಕ ಕಾರಣ ಹೇಳಿ ಅಧಿಕಾರಿಗಳು ತೆರವು ಕಾರ್ಯಾಚರಣೆಯನ್ನ ಅರ್ಧಕ್ಕೆ ಸ್ಥಗಿತಗೊಳಿಸಿ ಇನ್ನೊಂದು ದಿನ ತೆರವು ಕಾರ್ಯಾಚರಣೆ ಮಾಡೋಣ ಎಂದು ಹೇಳಿ ಅಲ್ಲಿಂದ ಅಧಿಕಾರಿಗಳು ಹೊರಟು ಹೋದ ದೃಶ್ಯ ಕಂಡುಬಂತು. ಇನ್ನು ಈ ವೇಳೆ ಸ್ಥಳೀಯ ನಿವಾಸಿ ಚಂದ್ರಶೇಖರ್ ರೆಡ್ಡಿರವರು ಮಾತನಾಡಿ, ಕಳೆದ 8 ವರ್ಷಗಳಿಂದ ದಾರಿ ಇಲ್ಲದೆ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸುತ್ತಿದ್ದೇವೆ. ಮರಸೂರು ಅಗ್ರಹಾರ ಗ್ರಾಮದಿಂದ ಕಂಬಳೀಪುರ ಗ್ರಾಮಕ್ಕೆ ಹೋಗುವ ಕಾಲುದಾರಿಯು ಸಂಪೂರ್ಣವಾಗಿ ಒತ್ತುವರಿಯಾಗಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದ ಹಾಗೆ ಕಳೆದ 8 ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದೇವೆ. ಆದರೂ ಕೆಲವು ಬಲಾಢ್ಯರು ರಾಜಕೀಯ ಪ್ರಭಾವವನ್ನ ಬಳಸಿ ಒತ್ತುವರಿ ಜಾಗವನ್ನ ತೆರವು ಮಾಡಲು ಅಡ್ಡಿಪಡಿಸುತ್ತಿದ್ದಾರೆ. ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಇತ್ತ ಕಡೆ ಗಮನ ಹರಿಸಿ ನೊಂದ ರೈತರಿಗೆ ನ್ಯಾಯ ಕೊಡಿಸಿ ಎಂದು ಚಂದ್ರಶೇಖರ್ ರೆಡ್ಡಿರವರು ಮನವಿ ಮಾಡಿದರು.
ಸೈಡ್ ಕಲ್ಲುಗಳೆಲ್ಲ ಕಿತ್ತು ಕಿತ್ತು ಹೋಗಿದೆ.
ಒಂದು ಇನ್ನೊಂದೇನು ಗೊತ್ತಾ, ಅದನ್ನ ಹೋಟೆಲ್ ಇಟ್ಟು ನೋಡೋಣ. ಹಾಂ ಹಾಂ.
ಮೊದಲೇ ಬಿಟ್ಟು ಸೈಡ್ಗೆ ಮಾಡಿ ಯಾವತಾನೆ ತೊಂದರೆ ಬರ್ತದೆ ಯಾಕೆ?
ಸರಿ ರಾಮಮೂರ್ತಿನ ಪಾಯಿಂಟ್ ನೋಡೋಣ.
ಬನ್ನಿ
ನೀಟಾಗಿ.
ಅಂತ ಅವಾಗ ನಮ್ಮನ್ನ ಇಟ್ಕೊಂಡು ತೆಗಿತಾರೆ. ಅದು ಸಮಸ್ಯೆ. ಯಾರೇನು ಕಾಲ್ದಾರಿ ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಮ್ಗೇನಂದ್ರೆ ಎಮರ್ಜೆನ್ಸಿ ಕರ್ಕೊಂಬಂದಾಗ ಈ ಸಮಸ್ಯೆಗಳಾಗ್ತವೆ ಅಷ್ಟೇ. ನಮಗೆ ಮಾಹಿತಿ ಗೊತ್ತಿರಲ್ಲ.
ಏನಿಲ್ಲ ಸರ್, ಇದು ಈ ಸ್ಟ್ರೈಟ್ ಹಿಂಗೆ ಮಾಡಿ ಆ ಮರ ತೆಗೆದ್ಬಿಟ್ಟು ಹಿಂಗೆ ನಡೀಲಿ ಸರ್, ಯಾವುದೇ ಸಮಸ್ಯೆ ಇಲ್ಲ.
ನಾವು ನೀವು ಹೇಳ್ದಂಗೆ ಮಾಡ್ಬಿಟ್ರೆ ಅದೇ ಸರಿ. ಮಾಹಿತಿ ನನಗೆ ಟೈಮ್ ಕೊಡಿ ಸರ್, ಅಟ್ಲೀಸ್ಟ್ ಒಂದು 2-3 ದಿವಸ ಟೈಮ್ ಕೊಡಿ. ನಾನು ಚೆಕ್ ಮಾಡಿಬಿಟ್ಟು ಮಾರ್ಕಿಂಗ್ ಇದು ಮಾಡಿಸ್ಬಿಟ್ಟು ಇದೊಂದು ಟೋಟಲಿ ಮಾಡ್ತೀನಿ.
ಇದನ್ನ ಬಿಟ್ಬಿಟ್ಟು ಅಲ್ಲಿಂದ ಆಚೆ ಮಾಡಿ ಸರ್, ಬಿಟ್ಬಿಡಿ.
ಪ್ರಾವಿಷನ್ ಇದೆ ಸರ್, ತಿರ್ಗಾ ಮತ್ತೆ ಕಂಪ್ಲೇಂಟ್
ಫಸ್ಟಿಂದಾನು ಮಾಡ್ಕೊಂಬ ಅಂತ.
ನಾವ್ ಈ ಕಡೆ ಬಂದಿದ ಮೇಲೆ ಇಂಟೆನ್ಷನ್ ಏನ್ ಗೊತ್ತಾ?
ಇಲ್ಲಿಂದಲೇ ಸ್ಟಾರ್ಟ್ ಆಗಲಿ.
ಏನಕ್ಕೆ ಅಂದ್ರೆ ಲಾಸ್ಟ್ ಟೈಮ್ ನಾವು ಅಳತೆ ಮಾಡ್ಬೇಕಾದ್ರೆ ಏನ್ ಚೈನ್ ಇಟ್ಕೊಂಡಿದ್ರು ಅವ್ರು, ಇವ್ರಿಗೂ ಗೊತ್ತು ಅಳತೆ ಮಾಡಕ್ ಬಿಡಲ್ಲ ಅಂತ. ಯಾಕೆ ಆ ಕಡೆಯಿಂದನೇ ಮಾಡ್ಕೊಂಡ್ ಬನ್ನಿ ನೀವು.
ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಹೌದು, ಹಂಗೆ ಅಂದಿದ್ದ ಅವ್ರು, ಆ ಕಡೆ ಮಾಡ್ಕೊಂಡ್ ಬನ್ನಿ, ರೂಟಿ ಕಂಬಳಿಪುರ ಬಿಡಿಸಿ ಅಂದ್ರು ನಮಗೆ. ನಾನು ಕಂಬಳಿಪುರ ನಮ್ಮ ಏರಿಯಾ ಬರಲ್ಲ, ಬಿಡಿಸಲ್ಲ ಅಂದಿದ್ದು ನಾನು. ಹಾಗಾಗಿ ಈ ಕಡೆಯಿಂದ ಸ್ಟಾರ್ಟ್ ಮಾಡಿಸಿದ್ ನಾನು ಈ ಇಂಟೆನ್ಷನ್ ಬಂದು.
ಆಯಿತು, ಓಕೆ.
ಹಲೋ, ಹಾಂ,
ನನಗೇನು ನಮ್ಮ ಟೈಮ್ ಇದು ಮಾಡಿಕೊಡಿ, ನಾನು ಮಾಡ್ಕೊಡ್ತೀನಿ.
ಹೌದು ಸರಿ, ನಾನು ನೋಡ್ತೀನಿ ತಡ್ರಿ, ನಾನು ನೋಡ್ತೀನಿ.
వీళ్ళు లేఅవుట్ వాళ్ళు ఏమైనా చేసింటారు కదా, అప్రూవల్స్ తీసుకుంటారు కదా,
ಕಂಬಳಿಪುರ ಹರೀಶ. ಈಗ ಅವ್ರವ್ರೆ ಇಲ್ಲಿಗೆ ಬರ್ತಾರೆ, ಇಲ್ಲಿ ಅವ್ರ ಹತ್ರ ಮಾತಾಡ್ಬಿಟ್ಟು ನಾನು ಕರ್ಸ್ತಾರ ಇಲ್ಲ ಡೈರೆಕ್ಟ್ ಫೋನ್ ನಂಬರ್ ಕೊಡ್ತಾರ ಕೇಳೋಣ.
ಲೇಔಟ್ ಅವ್ರು ಬರ್ತಾವ್ರಾ?
ಅವ್ನು ಮಾಡಿಸಿ, ಅದು ಕೆಲಸ ಮಾಡಿಸಿ.
ಒಂದು ನಿಮಿಷ, ಅವ್ರಿಗೆ ಈ ಪಾಯಿಂಟ್ ಕೊಡಬೇಕು ಸರ್ವೇರ್ಗೆ, ಆಯ್ತಾ?
ಹ್ಞೂ ಹ್ಞೂ
ನಾವು ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೇವೆ. ಸರ್ವೇರು ಪಾಯಿಂಟ್ ತೋರಿಸಿದ್ರೆ ಅದನ್ನ ತೋರಿಸ್ತೀವಿ, ಇಲ್ಲ ಅನ್ನಲ್ಲ, ಆಯಿತಾ? ನೆಕ್ಸ್ಟ್ ನಿಮಗೆ ಗೊತ್ತಿರೋ ಸಿಚುವೇಶನ್ ಇಲ್ಲಿಂದನೇ ಕ್ಲಿಯರ್ ಮಾಡ್ಕೊಂಬನ್ನಿ ಅಂದಾರ, ಆಯಿತಾ? ಈಗ ನಾವು ಇವಾಗ ETS ತರ್ಸೋದಾದ್ರೆ ಅವ್ರಿಗೆ ಹೇಳಿದ್ದೇವೆ ನಾವು, ಏನು ಹೇಳ್ತಾರೆ ಕೇಳೋಣ.
ETS ಸಿಗಲ್ಲ ಸರ್ ಇವಾಗ. ಇವಾಗ ಮಧ್ಯಾಹ್ನಕ್ಕೆ ಸಿಕ್ಬಿಡ್ತಾರೆ.
ಈಗ ಅಲ್ಲೊಂದು ಪಾಯಿಂಟ್ ತೋರಿಸಿದ್ರೆ ಅಲ್ಲಿಂದ ಕ್ಲಿಯರ್ ಮಾಡ್ಕೊಂಡ್ ಬಂದ್ವಿ ನಾವು, ಇಲ್ಲಿ ಬಂದ್ವಿ.
ಹ್ಞೂ
ಈಗ ಇಲ್ಲಿ ಪಾಯಿಂಟ್ ಬೇಕು, ಈಗ ಇಲ್ಲಿ ಪಾಯಿಂಟ್ ಮಾಡಿಲ್ಲ, ನೀವೇ ಇದ್ರಂತೆ ಲಾಸ್ಟ್ ಟೈಮು ಪಾಯಿಂಟ್ ತೋರಿಸಿ ನಡ್ರಿ ಹೋಗಿ.
ಹ್ಞೂ ಹ್ಞೂ ಅಲ್ಲ, ಇಲ್ಲಿ ಪಾಯಿಂಟ್ ತೋರಿಸಿದಾಗ ನಾನು ಇರಲಿಲ್ಲ, ಸ್ವಲ್ಪ ಹತ್ ಕಡೆ ಇದ್ದೆ, ಬಂದು ಇಲ್ಲಿ ತೋರಿಸಿದ್ರು, ಆದರೆ ಆ ಪಾಯಿಂಟ್ ನಾನು ನೋಡ್ಕೊಂಡಿಲ್ಲ, ಅದೇ ಪ್ರಾಬ್ಲಮ್ ಈಗ.
ಹಾಂ ಹಾಂ, ಅದನ್ನು ತೋರಿಸಿ ಅದನ್ನು.
ಹ್ಞೂ
లేకుంటే ఆడినింకా రమ్మను సారిగిది మూలరాయి ఉంది కదా, ఆ పాయింట్ కదా.
ಅಲ್ಲ, ಇವಾಗ ನಿಂಕೆನೆ ಪೋವಲ್ಲ ಅನೀಶ್ ಒಳ್ಳೆಯವರು.
యాడినింకా పోయినా ఒకే కనెక్ట్ కదా వచ్చేది.
ಸೆಂಟ್ರಲ್ ಕಾಲುವೆ ಇದೆ ಇದು.
ಹಾಂ,
ಇಲ್ಲಿಂದ ಮೆಜರ್ಮೆಂಟ್ ಸೆಂಟ್ರಲ್ ಕಾಲುವೆ ಇದೆ, ಅಲ್ಲಿಂದ ಬರ್ತದೆ ಚೇಂಜ್ ಇಟ್ಕೊಂಡು.
ಹ್ಮ್ ಹ್ಮ್
ಹಾಂ, ಇವರಾ ತಂದಿದ್ದಾಯ್ತು ಆಲ್ರೆಡಿ. ಈಗ
ಈಗ వాళ్ళ ನಂಬರ್ అంటే ఈ ఓనర్దే
ಹಿಂದೂ మళ్ళీ మాట్లాడలేదు.
ಇವ್ರು ಕಲೆಕ್ಟ್ ಇದ್ರನ್ನ
ಕಾಪಿ ಪತ್ರದಲ್ಲಿ ಕಾಪಿ ಆಗುತ್ತೆ, ಇನ್ನೊಂದು ಕಾಪಿ ಕೊಟ್ಟರೆ ನಾವು ETS.
ಮಾಡಿಲ್ಲ ನೀವು ಅಂತ ಅವ್ರು ಹೇಳ್ತಾರೆ. ಈಗ ಹೆಂಗ್ ಮಾಡೋಣ ಹೇಳಿ ನಾವೇನು
ಮಾಡಿ ಮಾಡಬೇಡಿ ಸರ್ ನೀವು.
ఇది ఉందా వాళ్ళ దగ్గర?
ಯಾವುದು? ಹಾಂ, ಒಂದೇ ಒಂದು ಇಚ್ಚಿನ.
ಹೆಂಗ್ ಮಾಡೋಣ ಹೇಳಿ ನೀವೇನು? ನಮಗಂತೂ ಒಂದು ಅರ್ಥ ಆಗುತ್ತೆ ತಲೆ.
ಈಗ ಅವ್ರು ಯಾವಾಗ ಬರ್ತಾರೆ?
ಶಿವಣ್ಣ ಸರ್ ಎಲ್ಲರೂ ಕೇಳಿ ಸರ್ ಒಂದಿಷ್ಟು, ಅವ್ರೇನೋ ಬರ್ತಾರೆ ನೋಡ್ತೀವಿ.
ಅವ್ರು ಎಲ್ಲಿದ್ದಾರೆ? ಬೆಂಗಳೂರಲ್ಲಿದ್ದಾರೆ ಸರ್ ಅವರು.
ಇಲ್ಲ, ಯಾವಾಗ ಬರ್ತಾರೆ?
ಅವಾಗ ಅದೇ ನಾಳೆ ಇನ್ನೊಂದು ದಿವಸ ಫಿಕ್ಸ್ ಮಾಡಿ ನಾನು ಬರ್ತೀನಿ ಅಂದರು. ಆಗ ನಾವು ಹೇಳಿದ್ವು, ಅದು ಸುಮ್ಮ ಇದ್ರಲ್ಲಿ ಬಂದಿರೋದು, ಅದು ಪ್ರೆಜರಲ್ಲಿ, ನೀವು ಯಾವಾಗ ಬಂದರೆ ಇವಾಗ ಬಂದುಬಿಡಿ ಅಂದರು. ಅಷ್ಟರಲ್ಲಿ ಇದು ಕಟ್ಟಾಗೋಯ್ತು, ಇದು ಟವರ್ ಸಿಗಲಿಲ್ಲ.
ಇಲ್ಲೆಲ್ಲ ದಾರಿ ಇದೆ ದಾರಿ ಇದೆ ಅಂದ್ಬಿಟ್ರು ಅವರು. ಇದ್ರೆ ಓಕೆ ಬಿಡಿ ಅಂತ ಹೇಳ್ಬಿಟ್ಟು ಅಲ್ಲೇ ಡೈರೆಕ್ಟ್ ಪಾಯಿಂಟ್ ಕೊಟ್ಟರು, ಚೈನ್ ಇಡಿಸ್ತಿಲ್ಲ ಇಲ್ಲಿ.
ಸರ್ ನಮಸ್ಕಾರ ಸರ್.
ಅವ್ರು ಮುಂಚೆನೇ ಲೇಔಟ್ ಆಗಿದೆ ಇದಾಗಿದೆ ಅಂದ್ರೆ ಏನೋ ಮಾಡೋರು ಅವರು.
ಸರ್ ಹೇಳಿ
ಇವರೇ ದಾರಿ ಇದೆ ಸರ್, ಅದು ಏನು ಸಮಸ್ಯೆ ಇಲ್ಲ ಅಂದ್ಬಿಟ್ರು, ಬಿಟ್ರು ಅವರು.
ಸರ್. ಇಲ್ಲಿ ಮರ್ಸೂರ್ ಇದ್ರಲ್ಲಿ ಇದ್ದೀವಿ ಸರ್.
ಹ್ಞೂ ಹ್ಞೂ
ಅಲ್ಲಿ ಚೈನ್ ಇಳಿಲ್ದಾಗಿದ್ರಲ್ಲ, ಇದೇ ಹೇಳಿದಿರೋದು. ಯಾರೋ ಹಾಕೋದ್ರಲ್ಲ ನಿಮ್ಮ ಪೇಂಟ್ ಎಲ್ಲ ಹೊಡೆದ್ರಲ್ಲ.
ಎಲ್ಲ ಕಿತ್ತು ಬಿಟ್ಟವ್ರೆ ಸರ್ ಎಲ್ಲ.
ಮಾರ್ಕ್ ಇಲ್ಲ ಈಗ ಅವು. ಮತ್ತೆ ಕಿದ್ಬಿಟ್ರ?
ಹ್ಞೂ
ಅವಕ್ಕೆ ನೀವು ಹಂಗೆ ಸುಮ್ಮನೆ JCB ತೊಗೊಂಡು ಬಂದ್ಬೇಕಾಗಿತ್ತು ಬೆನ್ನತ್ತು.
ಸಾಹೇಬರು ಇದ 136 2 OM 192 Y ಕೊಟ್ರಿ ನೋಟಿಸ್ ಅಂದರು. ಸಾಹೇಬರು ಇದಾದ್ರಲ್ಲ, ಅವಾಗ ಟ್ರಾನ್ಸ್ಫರ್ ಆದ್ರಲ್ಲ
ಹಾಂ ಹಾಂ, ಹೌದು.
ಸಾಹೇಬರು ಟ್ರಾನ್ಸ್ಫರ್ ಆದರೆ ಇವರು ಸ್ವಲ್ಪ ಇರಲಿ ಸರ್ ಇರಲಿ ಸರ್ ಅಂತ ಇವರೇ ಹೋಲ್ಡ್ ಮಾಡಿದ್ರು. ಅಷ್ಟರಲ್ಲೆಲ್ಲ ಹೋಗಿದಾವೆ ಅವು.
ಇಲ್ಲ ಅದು.
ಮತ್ತೆ ಬಂದಿಲ್ಲ ಬಂದಿಲ್ಲ ಅಂತ ನಮ್ಮ ಮೇಲೆ ಇದು ಮಾಡೋದು ನಾಳೆ ಆಗಲ್ಲ.
ಹ್ಞೂ
ಮಂಗಳವಾರ. ಆಯ್ತು, ಪಿಕಪ್ ಮಾಡ್ಸಕ್ಕೆ
ಚಟ್ನಿ ಮಾಡ್ಕೊಂಡು ತಿಂದ್ರೆ
ಇವಾಗ ಒಂದು ಬಂದಿದ್ದೀರ, ಒಂದು ಇದ್ರವರೆಗೂ ಮಾಡ್ಬೋದಿತ್ತಲ್ಲ ಸರ್, ನಮ್ಮ ಭೂಮಿವರೆಗೂ ಮಾಡಿ, ಆಮೇಲೆ ಇದು ನಾಳೆ
ಎಂತ ಚಟ್ನಿ ಅದು? ಯಾಕೋ
ಸರ್ ಮಾಡೋಕ್ಕೆ ಪಾಯಿಂಟ್ ಸಿಗ್ತಾಯಿಲ್ಲ ಅಂತ ಹೇಳ್ತಾರೆ.
ಏನಾಗುತ್ತೆ
ಈ ಕಡೆಯಿಂದಲೇ ಸ್ಟಾರ್ಟ್ ಮಾಡಬೇಕು ಅಂತಾರೆ.
వాళ్ళకి వీటిని కట్టిన కానీ అని లేకపోతే ఈడ అల్లిడుస్తున్నారు సార్ అని.
ಈ ಥರ ಖಾಲಿ ಬೈಲು ಇದ್ದಿದ್ರೆ ಏನೋ ಮಾಡ್ಬೋದು. ಇದೆಲ್ಲ ಲೇಔಟ್ ಮಾಡೋ ಹಳೆ ಕಲ್ಲೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಅದ್ರಿಗೆ ಹಳೆ ಕಲ್ಲು ಏನೋ ಇದ್ದಿದ್ರೆ ಮಾಡಿ ತೋರಿಸ್ಬಿಟ್ಟಿದ್ದಾರೆ.
ಅದ್ರಲ್ಲಿ ಬೆಳ್ಳುಳ್ಳಿ ಹಾಕಿ ಹಾಕಿ ಬೆಳ್ಳುಳ್ಳಿ ಹಾಕಿ.
ಹೇಳಿದ್ರೆ ಅವ್ರಿಗೆ
ಇದೇ ಮಾಡಿ ಲೇಔಟ್ ಇದು ಸರ್ವೆ ನಂಬರ್
ಪಂಚಾಯತಿಗಳು ಇಬ್ರು ಅಶೋಕ.
ಸರ್, ಪಂಚಾಯತಿ ಒಂದು ಇಬ್ರು ಹೇಳಿ ಸರ್,
14ರಲ್ಲಿ ಆಕಾಶ ರೋಡ್ಗೂ ಅದಕ್ಕೂ
ಏನಕ್ಕೆ ಸರ್?
ಪಿಕಪ್ ಮಾಡ್ತಾರಲ್ಲ ಅವ್ರ ಜೊತೆಲಿ ಇರಲಿ ಅಂತ.
ಅವ್ರು ಇರ್ತಾರೆ, ಆರಾಮಾಗಿ ಇರ್ತಾರೆ.
ಸ್ಟಾರ್ಟಿಂಗ್ ಪಾಯಿಂಟ್ ನಮಗೆ.
ಸರ್ ನಮಸ್ಕಾರ, ನಾವು ಚಂದ್ರಶೇಖರ್ ರೆಡ್ಡಿ ಅಂತ, ಮರಸೂರು ಅಗ್ರಹಾರ. ಮರಸೂರು ಅಗ್ರಹಾರದಿಂದ ಕಂಬಳೀಪುರ ಗ್ರಾಮಕ್ಕೆ ಹೋಗೋ ಒಂದು ಖಾಲಿ ದಾರಿ ಇತ್ತು. 18, 17, 16 ಮತ್ತು 14ನೇ ಸರ್ವೆ ನಂಬರಲ್ಲಿ ಅದು ಹೋಗಿತ್ತು ಸರ್ಕಾರಿ ದಾರಿ.
ಸರ್ಕಾರಿ.
ಅದು ತುಂಬ ಇವು ಮುಂದೆ ದೊಡ್ಡವರೆಲ್ಲ ಓಡಾಡ್ತಾರೆ. ಸುಮಾರು ಒಂದು 20 ವರ್ಷದಿಂದ ಒಂದು 10 ವರ್ಷದಿಂದ ಮುಚ್ಕೊಂಡ್ಬಿಟ್ಟಿದೆ. ಎಲ್ಲ ಒತ್ತುವರಿ ಮಾಡಿಕೊಂಡು ಬೆಳೆ ಮಾಡ್ಕೊತ ಇದ್ದಾರೆ. ಈಗ ಅದು ನಮಗೆ ಪಕ್ಕ, ನಾವು ನಮ್ಮ ತೋಟಕ್ಕೆ ಹೋಗ್ಬೇಕಾದ್ರೆ, ನಮ್ಮ ಜಮೀನಿಗೆ ಹೋಗ್ಬೇಕಾದ್ರೆ ನಮಗೆ ದಾರಿನೇ ಇಲ್ದಂತಾಗಿದೆ. ನಾವು ಓಡಾಡೋಕ್ಕೂ ಆಗ್ತಾಯಿಲ್ಲ. ನಾವು ಬೆಳೆದಿರೋ ಬೆಳೆಗಳು ಸಾಗಿಸೋದಕ್ಕೆ ಆಗಲಿ, ಉಳುಮೆ ಮಾಡೋಕ್ಕಾಗಲಿ, ಏನಕ್ಕೂ ನಮಗೆ ತುಂಬ ತೊಂದರೆ ಆಗೋಗ್ಬಿಟ್ಟಿದೆ. ಅದಕ್ಕೆ ನಾವು 8 ವರ್ಷದಿಂದ ಓಡಾಡ್ತಾ ಇದ್ದೀವಿ. ನಮ್ಗೆ ದಾರಿ ಮಾಡಿಕೊಡಿ ಅಂತ ಸರ್ಕಾರಕ್ಕೆ ಮನವಿಗಳೆಲ್ಲ ಮಾಡಿದ್ದೀವಿ. ಈಗ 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 8ನೇ ತಾರೀಕು ಮತ್ತು 11ನೇ ತಿಂಗಳು 2024ರಲ್ಲಿ ತಿರುವು ಕಾರ್ಯಕ್ರಮಕ್ಕೆ OM ಎಲ್ಲ ಹಾಕ್ಕೊಂಡಿದ್ರು. ಆವತ್ತು ಏನೋ ಒಂದು ಮೀಟಿಂಗ್ ಇರೋ ಒಂದು ಕಾರಣಾಂತರಗಳಿಂದ ಆವತ್ತು ಬಂದಿಲ್ಲ, ಪೋಸ್ಟ್ಮನ್ ಮಾಡಿದರು. ಈಗ ಇವತ್ತು ಬಂದಿದ್ದರು. ಈಗ ಅಷ್ಟು ಈ ದಿವಸ ಬಂದಿದ್ದರು. ಬಂದು ತೆರವು ಕಾರ್ಯಕ್ರಮ ಮುಂದುವರಿಸಿದ್ರು 14ನೇ ಸರ್ವೆ ನಂಬರಲ್ಲಿ. ಈಗ ಅದರಲ್ಲಿ ಸರ್ವೇಯರ್ ಕೊಟ್ಟಿರೋ ಸ್ಕೆಚ್ ಪ್ರಕಾರ ಸ್ವಲ್ಪ ಅದಲು ಬದಲು ಇತ್ತು. ಅದಾಗ ಅದು ಭೂ ಪರಿವರ್ತನೆ ಆಗಿದೆ 14ನೇ ಸರ್ವೆ ನಂಬರು. ಈಗ ಅವ್ರ ಸರ್ವೇಯರ್ ಏನು ಹೇಳ್ತಾ ಇದ್ದಾರೆ, ಇದು ಭೂ ಪರಿವರ್ತನೆ ಆಗಿದೆ, ಅವ್ರೇನಾದರೂ ಪಥ ಬದಲಾವಣೆ ಏನಾದರೂ ಮಾಡಿದೆಯೇನೋ ನಮಗೆ ಗೊತ್ತಿಲ್ಲ, ಮಾಡಿದರೆ ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ, ಇಲ್ದಿದ್ರೆ ಅವರು ನಮ್ಗೆ ತೊಂದರೆ ಆಗುತ್ತೆ ಅಂತ ನಾಳೆ ದಿವಸ ಬಂದು ಮತ್ತೆ ಸರ್ವೆ ಮಾಡಿ ನಾವು ರೆಡಿ ಮಾಡಿಕೊಡ್ತೀನಿ ಅಂತ ಎಲ್ಲ ದಾರಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ, ಹೆಂಗೆ ಸರ್ಕಾರ ದಾಖಲೆಯಲ್ಲಿ ಇದೆ ಸರ್ ಈ ದಾರಿ?
ದಾಖಲೆ ಅದು ಎಲ್ಲ ಲೀಗಲ್ ಪ್ರಕಾರ ಕಾನೂನು ರೀತಿಯಲ್ಲೇ ದಾಖಲೆಗಳೆಲ್ಲ ಇದೆ ಸರ್.
ಅಲ್ಲ, 8 ವರ್ಷದಿಂದ ಏನು ಮಾಡ್ತಾ ಇದ್ದೀರಿ ಸರ್ ನೀವು? ಯಾಕಂದರೆ ಜನಗಳು ಓಡಾಡೋದಕ್ಕೆ ಮತ್ತು ತೋಟಗಳಿಗೆ ಹೋಗೋದಕ್ಕೆ ರಸ್ತೆ ಭಾಳ ಅವಶ್ಯಕತೆ ಬೇಕಾಗಿತ್ತು ಸರ್.
ಹೌದು ಸರ್. ಈಗ ಏನಾಗಿದೆ ಅಂದರೆ 8 ವರ್ಷದಿಂದನೂ ನಾವು ಈ ಉಳುಮೆ ಮಾಡೋಕ್ಕೆ ಆಗ್ತಾ ಇಲ್ಲ ಸರ್. ಯಾರಾದರೂ ಆ ಒಂದು ನಮ್ಮ ಮುಂದೆ ಇರೋ ಭೂಮಿಗಳಲ್ಲಿ ಬೆಳೆ ಮಡಗ್ದಿದ್ದ ಟೈಮಲ್ಲಿ ಆವಾಗ ಆ ಭೂಮಿಯಲ್ಲಿ ಅದು ಹೋಗಿ ಉಳುಮೆ ಮಾಡ್ತಾಯಿದ್ವು.
ನೀವು ಅಲ್ಲಿ ಹೋಗಿ
ಏನು ನಾವು ಬೆಳೆ ಮಡಗ್ದಾಗ ಅದನ್ನು ಸಾಗಿಸೋದಕ್ಕೆ ತಲೆ ಮೇಲೇ ಸಾಗಿಸ್ಬೇಕಾಗಿತ್ತು, ಅದು ಬೇರೆಯವ್ರ ಜಮೀನಲ್ಲಿ ಬೊಬ್ಬುಗಳ ಮೇಲೆ ಬರಬೇಕಾಗಿತ್ತು. ಈಗ ನಾವು ಸರ್ಕಾರಿ ದಾರಿ ಅಂತ ಏನಿದೆ ಖಾಲಿ ದಾರಿ, ಅದು ಸಂಪೂರ್ಣವಾಗಿ ಮುಚ್ಚೋಗ್ಬಿಟ್ಟಿರೋದ್ರಿಂದ ಅದರಲ್ಲಿ ಒಬ್ಬ ಒಬ್ಬ ಓಡಾಡಲಿಕ್ಕೂ ಆಗಲ್ಲ, ಒಂದು ಇರುವೆ ಹೋಗೋಕ್ಕೆ ಕೂಡ ಜಾಗ ಇಲ್ಲ, ಆ ಥರ ಇದೆ ಅದು.
ಅಂದರೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಫುಲ್ ಒತ್ತುವರಿ, ಅದು ದಾರಿನೇ ಕಾಣ್ತಾನೆ ಇಲ್ಲ, ಇಲ್ಲಿ ದಾರಿ ಇದೆ ಅನ್ನೋದೇ ಕಾಣ್ತಾ ಇಲ್ಲ, ಆ ಥರ ಹೋಗ್ಬಿಟ್ಟಿದೆ.
ಹಾಂ.
ನಾವು ಈ ತುಂಬ
ಅಲ್ಲ, ಇಷ್ಟೆಲ್ಲ ಆದರೂ ಸರ್ಕಾರ ಅಧಿಕಾರಿಗಳೆಲ್ಲ ಏನು ಮಾಡ್ತಾ ಇದ್ರು ಸರ್? ಯಾಕಂದರೆ ಸಾಕಷ್ಟು ಮನವಿ ಕೊಟ್ಟಿದ್ರಾ?
ಅಧಿಕಾರಿಗಳು ಸರ್, ನಾವು ಹೌದು ಸರ್, ನಾವು ತುಂಬ ಮನವಿಗಳು ಕೊಟ್ಟಿದ್ದೀವಿ. ಆದರೆ ಸರ್ಕಾರದ ಏನು ಮಾಡ್ತಾ ಇದ್ದಾರೆ ಅಂದರೆ ಬೇರೆ ರಾಜಕಾರಣಿಗಳ ಒತ್ತಡದಿಂದ ನಾವು ಬಂದಾಗ ಹೋಗಿ ಕೇಳ್ತೀವಿ, ಬರ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತಾರೆ. ರಾಜಕಾರಣಿಗಳಿಂದ ಫೋನ್ಗಳು ಮಾಡಿಸ್ತಾರೆ. ಅವರು ಏನೋ ಒಂದು ನೆಪ ಹೇಳಿ ದಿನ ಮುಂದೂಡ್ತಾ ಇದ್ದಾರೆ ಸರ್. ಈಗ ಅಷ್ಟು ಇಷ್ಟು ಮಾಡಿ ಇಲ್ಲಿವರೆಗೂ ಬಂದಿದೆ ಸರ್. ಈಗ ಸರ್ವೆ ಎಲ್ಲ ಫೈನಲ್ ಆಗಿದೆ. ಈಗ ಸರ್ವೆ ಕೂಡ ಫೈನಲ್ ಆಗಿ ದಾರಿ ತಿರುವು ಮಾಡಿಸೋದು ಒಂದೇ ಇರೋದು ಸರ್. ಈಗ ಅದು ಏನು
ಈ ರಸ್ತೆ ವಿಷಯ ಸಾಕಷ್ಟು ನಿಮ್ಮ ಮೇಲೆ ಗಲಾಟೆಗಳು ಆಗಿದೆ ಸರ್, ಇದು ಆಗಿದೆ.
ಗಲಾಟೆಗಳಾಗಿದೆ ಸರ್. ತುಂಬ ಜನ ನಮ್ಮ ಮೇಲೆ ಆದೇಶ ಸಾಧಿಸ್ತಾ ಇದ್ದಾರೆ, ಈ ಬಿಡ್ತಾ ಇಲ್ಲ.
ಹಾಂ.
ಈ ದಾರಿ ಒತ್ತುವರಿ ಮಾಡ್ಕೊಂಡಿರೋರು ಇವತ್ತು ಬಂದು ಬಂದು ದಾರಿಗೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಮ್ಮ ಮೇಲೆ ತುಂಬ
ಅಲ್ಲ, ಚಂದ್ರಶೇಖರ್ ರೆಡ್ಡಿ ಅವರು ಒಂದು ತೋಟಕ್ಕೆ ಮಾತ್ರ ಅಲ್ಲಲ್ಲ, ಎಲ್ಲ ತೋಟಕ್ಕೂ ಸೇರಿತಾನೆ ಕೇಳ್ತಾರದು.
ಎಲ್ಲ ಸರ್. ನಾವು ನಮ್ಮ ತೋಟಕ್ಕಂತಾನೆ ನಾನು ಮಾಡ್ಕೊತಾ ಇಲ್ಲ,
ಹಾಂ.
ಎಲ್ಲ ತೋಟಗಳ್ಗೂ.
ಎಲ್ಲರೂ ಸಾರ್ವಜನಿಕರಿಗೆ ಮತ್ತು ನಮ್ಮೂರಿಂದ ಇನ್ನೊಂದು ಊರಿಗೆ ಹೋಗೋಕೆ ದಾರಿ ನಾವು ಕೇಳ್ತಾ ಇದ್ದೀವಿ ಹೊರತು ನನ್ನ ಒಬ್ಬನ ಸ್ವಾರ್ಥಕ್ಕಂತೂ ನಾನು ಕೇಳ್ತಾ ಇಲ್ಲ. ಇದು ಜನಗಳು ನಮ್ಮ ಒತ್ತುವರಿ ಮಾಡ್ಕೊಂಡಿರೋ ನಮ್ಮ ಮೇಲೆ ಅದೇ ಸಾಧಿಸ್ತಾ ಇದ್ದಾರೆ ಸರ್.
ಮುಂದೆ ನಿಮ್ಮ ಹೋರಾಟ ಯಾವ ರೀತಿ ಇರ್ತದೆ ಸರ್? ಇದಾಗಿಲ್ಲ ಅಂದ್ರೆ ಯಾವ ರೀತಿ ಮಾಡ್ತಾರೆ ಈಗ ಮುಂದೆ?
ಸರ್, ಕಾನೂನು ರೀತಿಯಲ್ಲೇ ನಾವು ಹೋರಾಟ.
ಯಾಕಂದ್ರೆ ಇವತ್ತು ಬಂದವರು ಕೂಡ ಒಂದು ಅರ್ಧ ಮಾಡ್ಬಿಟ್ಟು ವಾಪಸ್ ಹೋಗಿರೋಂಥ ಕೂಡ ನಿದರ್ಶನ ಇದೆ.
ಹಾಂ
ಮುಂದೆ ಆಗ್ತದೆ ಅಂತ ಗ್ಯಾರಂಟಿ ಇದೆಯಾ ನಿಮಗೆ ಅಂತ?
ಸರ್, ಹಾಗೆ ಆಗುತ್ತೆ ಸರ್, ಇದು ಹಾಗೇ ಬೇಕು. ಇಲ್ಲಾಂದ್ರೆ ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೇ ಮಾಡ್ತೀವಿ ಸರ್. ಅದು ಯಾವ ಮಟ್ಟಕ್ಕಂದ್ರೇನು, ಯಾವ ಮಟ್ಟಕ್ಕಾದ್ರೇನು ನಾವು ರೆಡಿನೇ. ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋದಕ್ಕೆ ಯಾವ ರೀತಿ ಆದ್ರೇನು ಓಕೆ ನಮಗೆ.